ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ನಮಸ್ತೆ.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ, ಹೇಳಿ ಸರ್.
Hyundai i ten ಗಾಡಿ ಕಳ್ಸ್ಕೊಟ್ಟಿರೋದು?
ಹಾಂ, ಹೌದು ಹೌದು ಸರ್.
I ten ಮ್ಯಾಗ್ನಾನ?
ಹಾಂ, ಮ್ಯಾಗ್ ಅಷ್ಟ.
ಮಾಡಲ್ ಅಷ್ಟ.
Asta, Grand i ten Asta.
Model
One point two D, ಹದಿನೇಳು, ಎರಡು ಸಾವಿರದ.
ಓನರ್ ಎಷ್ಟಿದೆ ಅಣ್ಣ?
ಒಂದು ಸಿಂಗಲ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಏನು ಸರ್?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್, ಎಫ್ ಸಿ ಎಲ್ಲ?
ಹಾಂ, ಇದೆಲ್ಲ ಇದೆ ಸರ್.
ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಫ್ರಂಟ್ ಟೈರ್ ಹೊಸತು, ಮೊನ್ನೆ ಹಾಕಿದ್ದು.
ಹಾಂ. ಹಾಂ.
ಬ್ಯಾಕ್ ಟೈರ್ ಒಂದು ಐದು ಸಾವಿರ ಓಡ್ಬೋದು.
ಐದು ಸಾವಿರ ಹೊಡ್ಬೋದಾ?
ಹಾಂ, ಓಡ್ತದೆ.
ಲೋನ್
ಆರಾಮಾಗಿ ಓಡ್ಬೋದು.
ಲೋನ್ ಐತನ ಗಾಡಿ ಮೇಲೆ?
ಇಲ್ಲ, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಲಕ್ಷದ ನಾಲ್ಕು ಸಾವಿರ. ಡೀಸೆಲ್.
ಟೈರ್ ಕಂಡೀಷನ್? ಡೀಸೆಲ್ ವೇರಿಯಂಟ್ ಇದು?
ಹಾಂ, ಡೀಸೆಲ್ ವೇರಿಯಂಟ್.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಮೈಲೇಜ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು.
Twenty two twenty three.
ಹಾಂ, ಪಕ್ಕ ಸಿಗ್ತದೆ.
Features sir?
ಏನು ಸರ್?
Features, interior features ಗಾಡಿ?
ಫುಲ್ ಕ್ಲಿಯರ್ ಇದೆ, ನೀಟಾಗಿದೆ ಗಾಡಿ, ನೋಡಿ ತೆಗ್ಬಹುದು.
ಹ್ಞೂ
ಆಕ್ಸಿಡೆಂಟ್ ಮೇಜರ್ ಏನೂ ಇಲ್ಲ.
ಹ್ಞೂ Service ಐತೆ.
Showroom history full. ಗ್ಯಾರಂಟಿ ಎಲ್ಲ ಉಂಟು ಅದರಲ್ಲಿ.
ಹ್ಞೂ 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 ಇದು power window, power steering system ಎಲ್ಲ ಬರ್ತದಲ್ಲ?
ಎಲ್ಲ ಸಿಸ್ಟಮ್ ಎಲ್ಲ ಇದೆ, power window.
Power window, power
Full option, full option.
ಅಷ್ಟು top end ಇದು?
Top end, top end.
Top end vehicle.
ಹಾಂ.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಅದಕ್ಕೆ ಪುತ್ತೂರು ಸರ್.
ಪುತ್ತೂರು.
ಹಾಂ.
ಜಿಲ್ಲೆ ಯಾವುದು ನಿಮ್ಮದು?
ದಕ್ಷಿಣ ಕನ್ನಡ ಜಿಲ್ಲೆ.
ದಕ್ಷಿಣ ಕನ್ನಡ.
ಹಾಂ.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ಸರ್, ನಾಲ್ಕು ಅರವತ್ತು ಹೇಳ್ತಿದ್ದೇನೆ ಸರ್, ಏನಕ್ಕೆ ಹೆಚ್ಚು ಕಮ್ಮಿ ಮಾಡಿಕೊಳ್ಬೋದು.
ಓಕೆ, ಫೈನಲ್ ಎಷ್ಟು ಕೊಡ್ತೀರಣ್ಣ?
ಹಾಂ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಫೈನಲ್?
ಏನೇನೊಂದು ನಾಲ್ಕು ನಲ್ವತ್ತು ಎಲ್ಲ ಮಾಡಿ ಕೊಡ್ಬೋದು ಸರ್.
ನಾಲ್ಕು ನಲ್ವತ್ತಕ್ಕೆ ಮಾಡ್ಕೊಡ್ತೀರಾ?
ಹಾಂ.
ಪುತ್ತೂರಲ್ಲ ಲೊಕೇಶನ್?
ಯಾವ ಸರ್?
ಪುತ್ತೂರು.
ಹಾಂ, ಪುತ್ತೂರು, ಪುತ್ತೂರು ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, okay okay sir, okay sir.
Thank you.
ಕೊಡ್ಬೋದು, ಕೊಡ್ಬೋದು ಸರ್.